ನಮಸ್ಕಾರ ಫ್ರೆಂಡ್ಸ್, ಅವತ್ತು ಸೆಪ್ಟೆಂಬರ್ ಹದಿನೇಳು ಹತ್ತೊಂಬತ್ತು ನೂರ ನಲವತ್ತೆಂಟು ಹೈದರಾಬಾದ್ ನಿಜಾಮ್ನಾದ ಮೀರ್ ಒಸ್ಮಾನ್ ಅಲಿ ಖಾನ್ ಅವರು ಭಾರತ ಒಕ್ಕೂಟವನ್ನು ಸೇರೋದಕ್ಕೆ ಸಹಿ ಹಾಕ್ತಾರೆ. ಅವತ್ತು ಹೈದರಾಬಾದ್ ರಾಜ್ಯದ ಜನತೆ ಇತರ ಭಾರತೀಯರಂತೆ ಸ್ವತಂತ್ರರಾಗಿ ಜೀವನ ಮಾಡಲು ಅವಕಾಶ ಸಿಕ್ಕ ದಿನ. ಅದನ್ನು ನಾವು ಹೈದರಾಬಾದ್ ವಿಮೋಚನಾ ದಿನಾಚರಣೆ ಅಂತ ಪ್ರತಿ ವರ್ಷ ಆಚರಿಸ್ತೀವಿ. ಹಾಗಾದರೆ ಇದರ ಹಿಂದಿನ ಕತೆ ಏನು, ಯಾಕೆ ಹೈದರಾಬಾದ್ ಜನತೆಗೆ ಸ್ವತಂತ್ರ ಸಿಗೋದು ಲೇಟ್ ಆಯಿತು, ಆ ಪ್ರದೇಶಗಳ ಈಗಿನ ಪರಿಸ್ಥಿತಿ ಏನು ಅಂತ ತಿಳ್ಕೊಳ್ಳೋಣ. ವಿಡಿಯೋದ ಕೊನೆವರೆಗೂ ನಮ್ಮ ಜೊತೆಗಿರಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಹೈದರಾಬಾದ್ ರಾಜ್ಯ ಭಾರತದ ಅತಿ ಶಕ್ತಿಶಾಲಿ ಮತ್ತು ಅತಿ ದೊಡ್ಡ ಸ್ಥಳೀಯ ಸಂಸ್ಥಾನ ಆಗಿತ್ತು. ಹೈದರಾಬಾದ್ ರಾಜ್ಯ ದಕ್ಷಿಣದಲ್ಲಿ ಕೊಪ್ಪಳದಿಂದ ಹಿಡ್ಕೊಂಡು ಉತ್ತರದಲ್ಲಿ ಔರಂಗಾಬಾದ್ವರೆಗೂ ಮತ್ತು ಪೂರ್ವದಲ್ಲಿ ಪ್ರಸ್ತುತ ತೆಲಂಗಾಣದ ವಾರಂಗಲ್ನವರೆಗೂ ಹಬ್ಬಿತ್ತು. ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವತಂತ್ರ ಕಾಯ್ದೆ ಪ್ರಕಾರ ಸ್ಥಳೀಯ ಸಂಸ್ಥಾನಗಳಿಗೆ ಈ ಕಾಯ್ದೆ ಮೂರು ಆಪ್ಷನನ್ನು ಕೊಟ್ಟಿರುತ್ತೆ. ಒಂದು ಭಾರತಕ್ಕೆ ಸೇರ್ಬೋದು, ಇಲ್ಲ ಪಾಕಿಸ್ತಾನಕ್ಕೆ ಸೇರ್ಬೋದು, ಅಥವಾ ಸ್ವತಂತ್ರವಾಗಿ ಉಳ್ಕೋಬೋದು. ಇದರಲ್ಲಿ ಹೈದರಾಬಾದ್ ನಿಜಾಮ ಮೂರನೇ ಆಪ್ಷನನ್ನು ಚೂಸ್ ಮಾಡಿಕೊಂಡು ಅದನ್ನೇ ನೆಪವಾಗಿ ಇಟ್ಕೊಂಡು ತಾನು ಸ್ವತಂತ್ರವಾಗಿರಲು ಇಷ್ಟಪಡ್ತೀನಿ, ನಮ್ಮದೇ ಆದ ಒಂದು ಆರ್ಮಿ ಕೂಡ ಇಟ್ಕೊಳ್ತೀನಿ ಅಂತ ಭಾರತ ಒಕ್ಕೂಟವನ್ನು ಸಹಿ ಹಾಕಲ್ಲ. ಉಳಿದ ಸಂಸ್ಥಾನಗಳನ್ನು ಒಗ್ಗೂಡಿಸಲು ಬ್ಯುಸಿಯಾಗಿದ್ದ ಭಾರತ ಸರ್ಕಾರ ನಿಜಾಮನಿಗೆ ಒಂದು ವರ್ಷ ಟೈಮ್ ಕೊಟ್ಟು ತಾನು ಸುಮ್ಮನಾಗುತ್ತೆ. ತನಗೆ ಸಿಕ್ಕ ಒಂದು ವರ್ಷದ ಅವಧಿಯಲ್ಲಿ ನಿಜಾಮ ವಿಶ್ವಸಂಸ್ಥೆಯನ್ನು ಭೇಟಿ ಮಾಡ್ತಾನೆ, ಸೇನಾ ಶಕ್ತಿಯನ್ನು ಹೆಚ್ಚಿಸ್ಕೊಳ್ತಾನೆ ಮತ್ತು ರಾಜ್ಯದ ಜನತೆ ದಂಗೆ ಏಳದಂತೆ ಮಾಡಲು ರಜಾಕಾರರು ಎಂಬ ಅರೆಸೇನಾ ಪಡೆಯನ್ನು ತಾತ್ಕಾಲಿಕವಾಗಿ ರಚಿಸಿ ಸಾಮಾನ್ಯ ಜನರ ಮೇಲೆ ದಬ್ಬಾಳಿಕೆ ಎಸಗಲು ಶುರು ಮಾಡ್ತಾನೆ. ಇದನ್ನೆಲ್ಲ ನೋಡ್ತಿದ್ದ ಭಾರತ ಸರ್ಕಾರಕ್ಕೆ ತಾಳ್ಮೆ ಮೀರೋಗುತ್ತೆ. ಅದಕ್ಕೆ ಸೆಪ್ಟೆಂಬರ್ ಹದಿಮೂರರಂದು ಎಲ್ಲ ಕಡೆಯಿಂದ ಭಾರತ ಸೈನ್ಯ ಹೈದರಾಬಾದ್ ಗಡಿಯೊಳಗೆ ನುಗ್ಗುತ್ತೆ. ಇದಕ್ಕೆ ಭಾರತ ಸರ್ಕಾರ ಆಪರೇಷನ್ ಪೋಲೋ ಅಂತ ಹೆಸರು ಕೊಡುತ್ತೆ. ಆಮೇಲೆ ಇದಕ್ಕೆ ಪೊಲೀಸ್ ಕಾರ್ಯಾಚರಣೆ ಅಂತ ಕರೀತಾರೆ. ಬೇರೆ ದೇಶದ ಮೇಲೆ ಕಾರ್ಯಾಚರಣೆ ಮಾಡಿದಾಗ ಮಾತ್ರ ಅದನ್ನು ಸೇನಾ ಕಾರ್ಯಾಚರಣೆ ಅಂತ ಕರಿಬಹುದು. ಇಲ್ಲಿ ನಡೀತಿರೋದು ನಮ್ಮದೇ ದೇಶದ ಒಂದು ರಾಜ್ಯದ ಮೇಲೆ, ಅದಕ್ಕೆ ಇದನ್ನು ಸೇನಾ ಕಾರ್ಯಾಚರಣೆ ಅನ್ನೋದಕ್ಕಿಂತ ಪೊಲೀಸ್ ಕಾರ್ಯಾಚರಣೆ ಅನ್ನೋದು ಸೂಕ್ತ ಅಂತ ಇವರ ಅಭಿಪ್ರಾಯ. ಎಲ್ಲಿಯೂ ಕೂಡ ಹೈದರಾಬಾದ್ ಸೈನ್ಯ ಭಾರತ ಸೈನ್ಯಕ್ಕೆ ಸರಿಸಾಟಿಯಾಗಿ ನಿಲ್ಲದೆ ಸೋಲನ್ನು ಒಪ್ಕೊಳ್ತದೆ. ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಗುಡ್ಡದಲ್ಲಿ ಮಾತ್ರ ಕಾರ್ಯಾಚರಣೆ ಮೂರ್ನಾಲ್ಕು ದಿನ ನಡೆಯುತ್ತೆ. ಯಾಕಂದರೆ ಇಲ್ಲಿಯ ನಿಜಾಮನ ಸೈನ್ಯ ಬೇಗ ಸೋಲು ಒಪ್ಕೊಂಡಿರಲ್ಲ. ಕೊನೆಗೆ ಸೆಪ್ಟೆಂಬರ್ ಹದಿನೇಳರಂದು ಹೈದರಾಬಾದ್ನ ಎಲ್ಲ ಸೇನಾ ತುಕಡಿಗಳು ಸಹ ಶರಣಾದಾಗ ಹೈದರಾಬಾದ್ ನಿಜಾಮ ಭಾರತ ಒಕ್ಕೂಟವನ್ನು ಸೇರಲು ಸಹಿ ಹಾಕ್ತಾನೆ. ಇಷ್ಟೆಲ್ಲ ತೊಂದರೆಗಳಿಗೆ ಕಾರಣ ಆದವನು ಕಾಸಿಂ ರಿಜ್ವಿ ಎಂಬ ನಿಜಾಮನ ಆಪ್ತ. ದಕ್ಕನ್ ಭಾಗದ ಜನರ ಮನಸ್ಥಿತಿಯನ್ನು ಅರಿತಿದ್ದ ನಿಜಾಮ ಮೊದಲೆಲ್ಲ ಜನಸಾಮಾನ್ಯರ ಜೊತೆ ಚೆನ್ನಾಗೇ ಇದ್ದ. ಆದರೆ ಈಗಿನ ಉತ್ತರ ಪ್ರದೇಶದ ಲಕ್ನೋದಿಂದ ಬಂದ ಕಾಸಿಂ ರಿಜ್ವಿ ಎಂಬುವನು ನಿಜಾಮನ ತಲೆಕೆಡಿಸಲು ಶುರು ಮಾಡ್ತಾನೆ. ಕಾಸಿಂ ರಿಜ್ವಿಯ ಒತ್ತಡದಿಂದಲೇ ರಜಾಕಾರರ ತಂಡ ನೇಮಕ ಮಾಡಿ ಜನಸಾಮಾನ್ಯರಿಗೆ ಟಾರ್ಚರ್ ಮಾಡಲು ಶುರು ಆಗಿದ್ದ.
ಆಗಿನ ಆ ಹೈದರಾಬಾದ್ ರಾಜ್ಯ ಈಗ ಮೂರು ರಾಜ್ಯಗಳಲ್ಲಿ ಹರಿದು ಹಂಚಿದೆ. ಪ್ರಸ್ತುತ ಹೇಳ್ಬೇಕಂದ್ರೆ ಸಂಪೂರ್ಣ ತೆಲಂಗಾಣ, ಕರ್ನಾಟಕದ ಕಲ್ಯಾಣ ಕರ್ನಾಟಕ ಭಾಗ, ಮಹಾರಾಷ್ಟ್ರದ ಮರಾಠವಾಡ ಭಾಗ. ನಮ್ಮ ಕರ್ನಾಟಕದ ಭಾಗಕ್ಕೆ ಆಗಿನ ಬೀದರ್, ರಾಯಚೂರು ಮತ್ತು ಕಲಬುರಗಿ ಈ ಮೂರು ಜಿಲ್ಲೆಗಳು ಬಂದು ಸೇರಿಕೊಳ್ತವೆ. ಪ್ರಸ್ತುತ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಏಳು ಜಿಲ್ಲೆಗಳು ಬರ್ತವೆ. ಅದರಲ್ಲಿ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ ಇವು ಹೈದರಾಬಾದ್ ಪ್ರಾಂತ್ಯದಿಂದ ಬಂದ ಪ್ರದೇಶಗಳು. ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಗಳು ಮದ್ರಾಸ್ ಪ್ರಾಂತ್ಯದಿಂದ ಬಂದಂತಹ ಜಿಲ್ಲೆಗಳಿವು. ಕಲಬುರಗಿ ಕಂದಾಯ ವಿಭಾಗದಲ್ಲಿ ಏಕರೂಪತೆಯನ್ನು ತರಬೇಕು ಅಂತ ಈ ಜಿಲ್ಲೆಗಳನ್ನು ಸಹ ಸೇರಿಸ್ಕೊಂಡು H K R D B, ಪ್ರಸ್ತುತ K K R D B ಅಂತ ಏನು ಕರಿತೀವಿ, Kalyana Karnataka regional development board, ಅದನ್ನು ಸ್ಥಾಪಿಸಿ ಈ ಭಾಗದ ಅಭಿವೃದ್ಧಿಯನ್ನು ಸಾಧಿಸಲು ಸರ್ಕಾರ ಪ್ರಯತ್ನ ಮಾಡ್ತಿದೆ. ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕುಗಳ ಪೈಕಿ ಹೆಚ್ಚು ತಾಲೂಕುಗಳನ್ನು ನಾವು ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲೇ ಕಾಣ್ತೀವಿ. ರಾಜ್ಯದ ಸರಾಸರಿ ತಲಾ ಆದಾಯಕ್ಕೆ ಹೋಲಿಸಿದರೆ ಕಲ್ಯಾಣ ಕರ್ನಾಟಕದ ತಲಾ ಆದಾಯ ಅತ್ಯಂತ ಕಡಿಮೆ. ರಾಜ್ಯದ ಸರಾಸರಿ ಸಾಕ್ಷರತೆಗಿಂತ ಕಡಿಮೆ ಸಾಕ್ಷರತೆ ಹೊಂದಿರುವ ಪ್ರದೇಶ ಇದು. ಇಲ್ಲಿಯ ನಗರೀಕರಣವೂ ಕೂಡ ಅಷ್ಟಕ್ಕಷ್ಟೇ. ತಮ್ಮ ಹೊಟ್ಟೆಪಾಡಿಗಾಗಿ ಬೆಂಗಳೂರು, ಗೋವಾ, ಹೈದರಾಬಾದ್ಗೆ ಕೂಲಿ ಅರಸಿ ಗುಳೆ ಹೊರಡೋದು ಇಲ್ಲಿ ಸರ್ವೇಸಾಮಾನ್ಯ. ಬೀದರ್ದಿಂದ ಹಿಡಿದು ಬಳ್ಳಾರಿವರೆಗೂ ಸಾಕಷ್ಟು ಪ್ರವಾಸಿ ಸ್ಥಾನಗಳನ್ನು ಹೊಂದಿರುವ, ಸಾಕಷ್ಟು ರಾಜಮನೆತನಗಳು ಆಳಿ ಹೋಗಿರುವ ಈ ಪ್ರದೇಶ ಪ್ರಸ್ತುತ ಬರಗಾಲದ ನಾಡು, ಹಿಂದುಳಿದ ನಾಡು ಎಂಬ ಕುಖ್ಯಾತಿಗೆ ಹೆಸರಾಗಿದೆ. Article three seventy one J ಅಡಿಯಲ್ಲಿ ಎಷ್ಟು ಅಭಿವೃದ್ಧಿ ಆಗಿದೆ ಅಂತ ಸರ್ಕಾರಕ್ಕೆ ಎಲ್ಲರೂ ಕೇಳುವಂಥ ಸಮಯ ಇದು. ಈ ಭಾಗದ ತುರ್ತು ಅಭಿವೃದ್ಧಿಗೆ ಏನು ಮಾಡಬಹುದು ಅಂತ ನಿಮಗೇನಾದರೂ ತಲೆಗೆ ಬಂದರೆ ಕೆಳಗಡೆ ಕಮೆಂಟ್ ಮಾಡಿ. ಪ್ರತಿ ಸಲದಂತೆ ಈ ವಿಡಿಯೋ ಕೂಡ ಇನ್ಫಾರ್ಮೇಟಿವ್ ಅನಿಸಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.
ಯಾದಗಿರಿ, ವಿಜಯನಗರ ಇದೆಲ್ಲ ಹೊಸ ಜಿಲ್ಲೆಗಳನ್ನು ಮಾಡ್ಕೊಡ್ತೀವಿ. ಇದೆಲ್ಲ ಒಟ್ಟಾಗಿ ಏನು ಮಾಡ್ತಾರಪ್ಪ ಅಂತಂದ್ರೆ, ನಮ್ಮ ಒಳಗಿನ ಒಬ್ಬ ಸೆಂಟ್ರಲ್ ಮಿನಿಸ್ಟರ್ ವೈಜನಾಥ್ ಪಾಟೀಲ್ ಅವರು ಒಂದು ಏನಂತಾರಲ್ಲ, ಬಹಳಷ್ಟು ಹೋರಾಟದ ನಂತರ ಕೊನೆಗೂ ನಮ್ಗೆ ಏನಾಯ್ತಪ್ಪ ಅಂತಂದ್ರೆ ಹೈದರಾಬಾದ್ ಕರ್ನಾಟಕ ಅಂತ ತ್ರೀ ಸೆವೆಂಟಿ ಒನ್ ಜೆ ಅಂತ ನಮ್ಮ ಕಲಂ ಏನು ಕೊಟ್ಟರಪ್ಪ ಅಂದ್ರೆ, ಯಾಕಂದ್ರೆ ಇಲ್ಲಿ ಬಹಳಷ್ಟು ಸ್ವಾತಂತ್ರ್ಯನೂ ಸಿಕ್ತು, ಎಲ್ಲನೂ ಆಯ್ತು, ಆದ್ರೆ ಅಭಿವೃದ್ಧಿ ಕಾರ್ಯಗಳು ಮಾತ್ರ ಯಾವತ್ತೂ ಆಗ್ಲೇ ಇಲ್ಲ. ಅದಕ್ಕಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಎಲ್ಲರೂ ಕೂಡ್ಕೊಂಡು, ಈ ಗಣ್ಯರು ಎಲ್ಲರೂ ಕೂಡ್ಕೊಂಡು ನಮಗಿನ ಯಾರು ಸೆಂಟ್ರಲ್ ಮಿನಿಸ್ಟರ್ ಆಗಿರ್ತಕ್ಕ ಇವರು, ಸಾರಿ, ಇನ್ಕಮ್ ಖರ್ಗೆ ಅವರು, ಧರ್ಮ್ ಸಿಂಗ್ ಅವರು, ಆಮೇಲೆ ನಮ್ಮ ವೈದ್ಯನಾಥ್ ಪಾಟೀಲ್ ಅವರು, ಬಹಳಷ್ಟು ಅನೇಕರು ಕೂಡ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಬಹಳಷ್ಟು ಶ್ರಮ ಪಟ್ಟು ನಮ್ಗೆ ತ್ರೀ ಸೆವೆಂಟಿ ಒನ್ ಜೆ ಅಂತಕ್ಕಂಥ ಒಂದು ಕಲಮನ್ನ ತರ್ತಾರೆ. ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಸವಲತ್ತುಗಳು ನಮ್ಮ ಈ ಭಾಗದವ್ರಿಗೆ ಏನ್ ಮಾಡ್ಬೇಕು, ಕೊಡ್ಬೇಕು ಅನ್ನೋದು. ಅದ್ರ ಜೊತೆಗೆ ಏನಾಯ್ತಪ್ಪ ಅಂತಂದ್ರೆ ಮತ್ತು ನಮ್ಮ ಯಡಿಯೂರಪ್ಪ ಇದ್ದಾಗ, ಯಡಿಯೂರಪ್ಪ ಸರ್ ಸಿ ಎಂ ಅವರಿದ್ದಾಗ ನಮ್ಮ ಕಲ್ಯಾಣ ಕರ್ನಾ ಸೊ I B Hyderabad ಕರ್ನಾಟಕವನ್ನು ಮತ್ತೆ ಮರುನಾಮಕರಣ ಮಾಡ್ತಾರೆ. ಏನಂತ? ಕಲ್ಯಾಣ ಕರ್ನಾಟಕ ಅಂತ ಒಂದು ಮರುನಾಮಕರಣ ಮಾಡ್ತಾರೆ. ಇಷ್ಟು ಒಂದು ಏನು ಈ ಎದಕ್ಕಾಯಿತು ನಮ್ಮ ಸೆಪ್ಟೆಂಬರ್ ಹದಿನೇಳನ್ನ ಯಾಕೆ ಆಚರಣೆ ಮಾಡ್ತೀವಿ ಅಂತಂದರೆ, ನಮಗೆ ಹೈದರಾಬಾದ್ ನಿಜಾಮರಿಂದ ಸ್ವಾತಂತ್ರ್ಯ ಸಿಕ್ ನಿಜವಾಗ್ಲೂ ಫೋರ್ಟಿ ಸೆವೆನ್ಗೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕರೂ ಕೂಡ ನಮ್ಮ ಈ ಭಾಗದ ಹೈದರಾಬಾದ್ ಕರ್ನಾಟಕದ ಭಾಗದವ್ರಿಗೆ ಏನು ಮಾಡಲಿಲ್ಲ. ನಿಜವಾಗ್ಲೂ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಯಾವುದು ಅಂತಂದರೆ ಇದನ್ನೇ ನಾವು ಭಾಳಷ್ಟು ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಸೆಪ್ಟೆಂಬರ್ ಹದಿನೇಳನ್ನು. ಯಾಕಂದರೆ ನಮ್ಮ ನಮ್ಮ ಈಗ ನೋಡಿ, ಅದು three three seventy one J ಕೊಟ್ಟರು ಕೂಡ ನಮ್ಗೆ ಇವತ್ತಿಗೂ ಕೂಡ ನಾವು ಇನ್ನು ಇನ್ನೂ ಏನೋ ಅಭಿವೃದ್ಧಿಯಿಂದ ಭಾಳಷ್ಟು ದೂರ ಇದ್ದೀವಿ ಅಂತ ಅನಿಸುತ್ತೆ. ಆದರೆ ಇನ್ನೂ ಅಭಿವೃದ್ಧಿ ನಮ್ಮ ಒಂದು ಈ ಭಾಗದಲ್ಲಿ ಆಗಬೇಕು. ಅದನ್ನು ನಾವು ನೀವೆಲ್ಲರೂ ಕೂಡಿ ಒಂದು ಏನು ಮಾಡೋಣ ಅಂತ ಒಂದು ಆಶಯದೊಂದಿಗೆ ಎರಡು ನಾ ಮಾತುಗಳನ್ನ ಆಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ಹೈದರಾಬಾದ್ ಕರ್ನಾಟಕದ ಒಂದು ದಿನಾಚರಣೆ ಅಥವಾ ನಾವೇನು ಸಂಭ್ರಮವನ್ನು ಆಚರಣೆ ಮಾಡ್ತೀವಿ, ಇದು ಇನ್ನೂ ಅತ್ಯದ್ಭುತ ಏನೋ ಸಂತೋಷದಿಂದ ಆಚರಣೆ ಆಗಬೇಕು ಎಲ್ಲ ಕಡೆಗಂತ ನನ್ನ ಒಂದು ಆಶಯದೊಂದಿಗೆ ಧನ್ಯವಾದಗಳು.